ಎಸ್ ಟಿ ಸೋಮಶೇಖರ್ ಸಾಹೇಬ್ರವರ ಹಸ್ತ ಅಮೃತದಿಂದ ಈ ಶೋರೂಮ್ ಓಪನ್ ಮಾಡ್ತಾ ಇದ್ದೇವೆ. B S six engines ಇವೆಲ್ಲ ಪೊಲ್ಯೂಷನ್ ಇಲ್ಲ, ಗಾಳಿ ಇದರಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಬರುವಂಥದ್ದು ಎಲ್ಲ ಕಡಿಮೆ ಇದೆ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ರಸ್ತೆಯಲ್ಲಿರುವ ಸಬ್ ರಿಜಿಸ್ಟರ್ ಆಫೀಸ್ ಪಕ್ಕದಲ್ಲಿ ನೂತನವಾಗಿ ಐಕಾನ್ ಮೋಟಾರ್ಸ್ ಶೋರೂಮ್ ಮಳಿಗೆಯನ್ನು ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರ ಆಶೀರ್ವಾದದೊಂದಿಗೆ ಉದ್ಘಾಟಿಸಲಾಯಿತು. ಜಾವಾ ಕಂಪನಿಯ ಟೂ ವೀಲರ್ ಬೈಕ್ ಶೋರೂಮ್ ವಿಶೇಷತೆ ಏನೆಂದರೆ ಇದರಲ್ಲಿ ಒಂಬತ್ತು ಬಗೆಯ ಟೂ ವೀಲರ್ಸ್ ಬೈಕ್ ಇದ್ದು ಒಂದೊಂದು ವಿವಿಧ ಬಗೆಯ ವಿಶೇಷತೆಯನ್ನ ಹೊಂದಿದೆ. ಈ ಬೈಕ್ಗಳು ಹೆಚ್ಚು ಜನರಿಗೆ ಆಕರ್ಷಣೆಯಾಗಿದೆ. ಹಾಗಾಗಿ ಇದರ ಬೇಡಿಕೆ ಹೆಚ್ಚಿದೆ ಎಂದು ಫ್ರಾಂಚೈಸಿಯ ಮಾಲೀಕರಾದ ಫಾತಿಮಾ ಅವರು ಸುದ್ದಿಗಾರರಿಗೆ ತಿಳಿಸಿದ್ದಾರೆ.
Iconic Motors ಪ್ರಯುಕ್ತ ಬ್ಯಾಂಗ್ಳೂರು, ಕರ್ನಾಟಕ ಬ್ಯಾಂಗ್ಳೂರಲ್ಲಿ ಹೊಸ ಶೋರೂಮ್ ಓಪನ್ ಆಗ್ತಾ ಇದೆ. ಅದು ನಮ್ಮ ಕ್ಷೇತ್ರದ ಎಸ್ ಟಿ ಸೋಮಶೇಖರ್ ಸಾಹೇಬ್ರವರ ಹಸ್ತ ಅಮೃತದಿಂದ ಈ ಶೋರೂಮ್ ಓಪನ್ ಮಾಡ್ತಾ ಇದ್ದೇವೆ. ಮತ್ತು ಈ ಲೆಜೆಂಡ್ರಿ ಬೈಕ್ಸು ಇದು ಬಂದು ಈ ದೇಶದಲ್ಲೇ ಜಾವಾ ಕಂಪ್ನಿಯವ್ರದ್ದು ಇದು ಮುಂಚೆ ಇದು ಜೆಕೋಸ್ಲಾವಿಯಾ ಕಂಪ್ನಿಯವರು ಸ್ಟಾರ್ಟ್ ಮಾಡಿ ಎಫ್ ಕೆ ಇರಾನಿಯವರು ಮೈಸೂರು ನಗರದಲ್ಲಿ ಇದರ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದರು. ಮಹಾರಾ ಮೈಸೂರು ಮಹಾರಾಜರ ಜೊತೆ ಸೇರಿ ಅವರು ಈ ಕರ್ನಾಟಕದ ಜನಗಳಿಗೆ ಒಂದು ಉದ್ಯೋಗ ಆಗಲಿ ಅಂತೇಳಿ ಮೈಸೂರಲ್ಲಿ ಭಾರಿ ದೊಡ್ಡ ಗಾತ್ರದಲ್ಲಿ ಫ್ಯಾಕ್ಟ್ರಿ ಮಾಡಿದರು. ಆ ಸಮಯದಲ್ಲಿ ಮೋಟ್ರ್ ಸೈಕಲಲ್ಲಿ ಬಂದು ಜಾವಾ ನಂಬರ್ ಒನ್ನಲ್ಲಿ ಇತ್ತು. ಅದರ ಜೊತೆಯಲ್ಲಿ ಅವರು ಎಸ್ ಡಿ ಮೋಟ್ರ್ ಸೈಕಲ್ಲು ಸಹ ಅವರು ಉತ್ಪಾದನೆ ಮಾಡ್ತಾಯಿದ್ರು. ಎಸ್ ಡಿ ನಂತರ ರೋಡ್ ಕಿಂಗ್ ಅಂತ ಒಂದು ಮೋಟ್ರ್ ಸೈಕಲು ಅವರೇ ಮಾಡಿದರು. ನಂತರ ಕೋಲ್ಟ್ ಅಂತ ಒಂದು ಮೋಟ್ರ್ ಸೈಕಲು ಅವರೇ ಮಾಡಿದರು. ಕಾರಣಾಂತರದಿಂದ ಗೌರ್ಮೆಂಟ್ ಪಾಲಿಸಿಗಳು ಬಂದ ಮೇಲೆ ಟೂ ಸ್ಟ್ರೋಕ್ ವೆಹಿಕಲ್ಗಳು ಅವ್ರು ಮಾಡ್ತಾಯಿದ್ದಿದ್ದು ಮುಂಚೆ. ನಂತರ ದಿವಸಗಳಲ್ಲಿ ದೇಶದಲ್ಲಿ ಪೊಲ್ಯೂಷನ್ ಜಾಸ್ತಿ ಆಗಿ ಟೂ ಸ್ಟ್ರೋಕ್ ವೆಹಿಕಲ್ಗಳೆಲ್ಲ ನಿಲ್ಲಬೇಕು ಅಂತ ಹೇಳಿ ಫೋರ್ ಸ್ಟ್ರೋಕ್ ವೆಹಿಕಲ್ ಮಾಡಿದರು. ಆ ಸಮಯದಲ್ಲಿ ಆ ಒಂದು ಕಂಪ್ನಿಗೆ, ಜಾವಾ ಕಂಪ್ನಿಗೆ ಹಿನ್ನಡೆ ಆಯಿತು. ಅವರು ಸಡನ್ನಾಗಿ ಹೊಸ ಒಂದು ಮಾಡಲ್ ಮಾಡಲಿಕ್ಕೆ ಅವ್ರ ಕೈಲಿ ಕಷ್ಟ ಆಗ ಆಯಿತು. ಹಂಗಾಗಿ ಅವರು ಈ ಕಂಪ್ನಿ ಮೈಸೂರಲ್ಲಿ ಕ್ಲೋಸ್ ಮಾಡಿದರು. ಅವರು ಕ್ಲೋಸ್ ಮಾಡಿದ ನಂತರ ಈ company Mahindra and Mahindra company, Anand Mahindra ಏನು ಸಾಹೇಬರು ಇದ್ದಾರೆ, ಮಹೇಂದ್ರ ದೊಡ್ಡ ಒಂದು ಕಂಪನಿ ಈ ದೇಶದಲ್ಲಿ ಫೋರ್ ವೀಲರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಮತ್ತು ಟ್ರ್ಯಾಕ್ಟರ್ಸ್ ಮಾಡ್ತಾರೆ. ಅಂಥ ಕೈಯಲ್ಲಿ ಈ ಒಂದು ಕಂಪ್ನಿದು ಲೈಸೆನ್ಸ್ ಹೋಯಿತು.
ಅವರು ಇವಾಗೆ ಪೂನಾ ಪೂನಾ ನಗರದಲ್ಲಿ ಅವರ ಹೆಡ್ ಆಫೀಸ್ ಮಾಡಿಕೊಂಡು ಅಲ್ಲಿ ಒಂದು ಹೊಸ ಫ್ಯಾಕ್ಟ್ರಿ ಹಾಕಿ ಇದರಲ್ಲಿ ಒಂದು ಒಂಬತ್ತು ಥರದ್ದು ವೇರಿಯಂಟ್ಸು ಜಾವಾ ಲೆಜೆಂಡ್ರಿ ಬೈಕ್ಸಲ್ಲಿ ಒಂಬತ್ತು ಥರದ್ದು ಮೋಟ್ರ್ ಸೈಕಲ್ ಉತ್ಪಾದನೆ ಮಾಡಿ ಇಡೀ ರ- ದೇಶಾದ್ಯಂತ ಎಲ್ಲ ಆಥರೈಸ್ಡ್ ಡಿಸ್ಟ್ರಿಬ್ಯೂಟರ್ಶಿಪ್ ಅಪಾಯಿಂಟ್ ಮಾಡಿ ಬ್ಯಾಂಗ್ಳೂರು ನಗರದಲ್ಲೂ ಸಹ ಇವರು ಐಕಾನ್ ಮೋಟಾರ್ಸ್ಗೆ ಡೀಲರ್ಶಿಪ್, ಆಥರೈಸ್ಡ್ ಡೀಲರ್ಶಿಪ್ ಕೊಟ್ಟು ಅದರ ಆ, ಮಾಲೀಕರು, ಐಕಾನ್ ಮೋಟಾರ್ಸ್ ಮಾಲೀಕರು ಬಂದು ಬಿ ಬಿ ಫಾತಿಮಾ ಜಹರಾ ಅಂತ ಹೇಳಿ, ಅವರು ಆಟೋಮೊಬೈಲಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಮತ್ತು ಕಡಿಮೆ ವಯಸ್ಸಲ್ಲಿ ಲೇಡಿ ಎಂಟರ್ಪ್ರೈನರ್ ಆಗಿರೋದ್ರಿಂದ ಕಂಪ್ನಿ ಅವ್ರಿಗೆ ಅಪ್ರಿಷಿಯೇಟ್ ಮಾಡಿ ಈ ಡೀಲರ್ಶಿಪ್ ಅವ್ರಿಗೆ ಕೊಟ್ಟಿದೆ. ದೇಶದಲ್ಲೇ ಅವ್ರು ಹೇಳ್ತಾಯಿದ್ರು, ಕಮ್ಮಿ ಇಪ್ಪತ್ತ ಏಳು ವಯಸ್ಸಿನಲ್ಲಿ ಈ ಒಂದು ಲೆಜೆಂಡ್ರಿ ಬೈಕ್ದು ಏಜೆನ್ಸಿ ನಾವು ಈ ಬಿ ಬಿ ಫಾತಿಮಾ ಅವ್ರಿಗೆ ನಾವು ಅಪಾಯಿಂಟ್ ಮಾಡಿದ್ದೀವಿ, ನಮಗೂ ತುಂಬ ಖುಷಿಯಾಗಿದೆ ಅಂತ ಹೇಳಿ ಅವರು ಅಪಾಯಿಂಟ್ ಮಾಡಿದ್ದಾರೆ. ಅವರು ಸಹ ಈ ಬೈಕ್ ತೊಗೊಂಡು ಬ್ಯಾಂಗ್ಳೂರಲ್ಲಿ ಒಳ್ಳೆ ಮಾರ್ಕೆಟ್ ಮಾಡ್ತೀನಿ ಅಂತ ಹೇಳಿ ಇವಾಗ ಓಪನ್ ಮಾಡಿದ್ದಾರೆ. ಹಂಗಾಗಿ ಇದರಲ್ಲಿ ಮ ವೇರಿಯಂಟ್ಸು ಒಂಬತ್ತು ಥರದ್ದು ವೇರಿಯಂಟ್ಸ್ ಇದೆ, Sports ವೆಹಿಕಲ್ ಇದೆ, ಇದರಲ್ಲಿ ದೊಡ್ಡ ಗಾತ್ರದ ಚಕ್ರದ್ದು ವೆಹಿಕಲ್ ಇದೆ, Adventure ವೆಹಿಕಲ್ ಇದೆ, ಮತ್ತು ಇದರಲ್ಲಿ ವಾಟರ್ ಕೂಲ್ ಇಂಜಿನ್ಸ್ ವೆಹಿಕಲ್ ಇದು. ಮುಂಚೆ ಎಲ್ಲ ಏರ್ ಕೂಲ್ಡ್ ವೆಹಿಕಲ್ಸ್ ಬರ್ತಾಯಿದ್ವು, ಇವಾಗೆಲ್ಲ ವಾಟರ್ ಕೂಲ್ ವೆಹಿಕಲ್ ಬರ್ತಾಯಿದೆ. ಮತ್ತು B S six engines ಇವೆಲ್ಲ, ಇದರಲ್ಲಿ ಪೊಲ್ಯೂಷನ್ ಇಲ್ಲ, ಪೊಲ್ಯೂಷನ್ ಇಲ್ಲ, ಗಾಳಿ ಇದರಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಬರೋವಂಥದ್ದು ಎಲ್ಲ ಕಡಿಮೆ ಇದೆ. ಹಂಗಾಗಿ ಇದು ಈ ಎಂಡ್ ವೆಹಿಕಲಲ್ಲಿ ಹೈಯರ್ ಎಂಡ್ ವೆಹಿಕಲ್ಸ್ ಇದು comparison to Bullet motor cycle, ಅದಕ್ಕೆ comparison higher end motor cycle ಅದು. ಇದರ ಪ್ರಕಾರ ರೇಟ್ ಪ್ರಕಾರನೂ ಸಹ ಅಂಥ ಒಂದು ದೊಡ್ಡ ಇದಿಲ್ಲ. ಆ ವೆಹಿಕಲ್ ಕಂಪೇರ್ ಮಾಡಿದರೆ ಒಂದು ಲಕ್ಷದ ತೊಂಬತ್ತು ಸಾವಿರ, ಎರಡು ಲಕ್ಷ ತೊಂಬತ್ತು ಸಾವಿರ ಆ ರೇಂಜಲ್ಲಿ ಇದೆ. ಇದು ಸಾಧಾರಣ ಎಲ್ರಿಗೂ ಕೈಗೆ ಎಟುಕುವಂಥ ದರದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದಾರೆ. ಹಂಗಾಗಿ ಬ್ಯಾಂಗ್ಳೂರು ನಗರಕ್ಕೆ ಇವ್ರಿಗೆ ಆಥರೈಸ್ ಡೀಲರ್ ಆಗಿ ಅಪಾಯಿಂಟ್ಮೆಂಟು ಸಹ ಮಾಡಿದ್ದಾರೆ ಇವಾಗ ಸದ್ಯದಲ್ಲಿ. ಇವತ್ತಿನ ದಿವಸ ಶುಕ್ರವಾರದ ದಿವಸ ಎಸ್ ಟಿ ಸೋಮಶೇಖರ್ ಸಾಹೇಬ್ರಿಗೆ ನಾವು ಕೇಳ್ಕೊಂಡಿದ್ದೀವಿ, ಈ ಶೋರೂಮ್ ಉದ್ಘಾಟನೆ ಸಮಾರಂಭಕ್ಕೆ ಬರಬೇಕು, ತಮ್ಮ ಹಸ್ತದಿಂದ ಓಪನ್ ಮಾಡಬೇಕು ಅಂತಲೂ ಕೇಳಿಕೊಂಡಿದ್ದೀವಿ. ಅವ್ರು ಒಪ್ಕೊಂಡಿದ್ದಾರೆ. ನಾಲ್ಕೂವರೆ ಗಂಟೆ ಸಮಯದಲ್ಲಿ ಬಂದು ಅವರು ಈ ಶೋರೂಮ್ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಸಹ ಕಾಯ್ತಾ ಇದ್ದೀವಿ ನಾಲ್ಕೂವರೆ ಗಂಟೆಗೆ. ನೀವುಗಳು ಸಹ ನಮ್ಮ ವೆಹಿಕಲ್ ನೋಡಿ ಜನಗಳಿಗೂ ಇದ್ರ ಬಗ್ಗೆ ಅರಿವು ಮೂಡಿಸಿ, ಒಳ್ಳೆ ವೆಹಿಕಲ್ಲು, ಒಂದು ಲೇಡಿ ಎಂಟ್ರಪ್ರಿನರ್ ಎಂಟ್ರಿ ಆಗಿರೋದು ನಮ್ಮ ಇದರಲ್ಲಿ ಬ್ಯಾಂಗ್ಳೂರು ಸಿಟಿಯಲ್ಲಿ ಅದು ಒಂದು ಹೆಮ್ಮೆಯ ವಿಷಯನೇ. ಸಣ್ಣ ವಯಸ್ಸಲ್ಲಿ ಇಂಥ ದೊಡ್ಡ ಪ್ರಾಜೆಕ್ಟ್ಗೆ ಕೈ ಹಾಕಿ ಶೋರೂಮ್ ನಡೆಸ್ತೀನಿ ಅಂತ ಮುಂದೆ ಬರೋರು, ಅದರಲ್ಲೂ ಅಲ್ಪಸಂಖ್ಯಾತರಲ್ಲಿ ಬರೋಂಥವ್ರು ತುಂಬ ಕಡಿಮೆ ಜನ, ಅದರಲ್ಲೂ ಇವರು ಬಂದಿದ್ದಾರೆ. ಎಲ್ಲರೂ ಸಹ ಸರ್ಕಾರಕ್ಕೂ ನಾನು ಕೇಳ್ಕೊಳ್ಳೋದು, ಮತ್ತು ಆರ್ ಟಿ ಒ ಅಧಿಕಾರಿಗಳಿಗೂ ಕೇಳ್ಕೊಳ್ಳೋದು, ಮತ್ತು ಸಾರ್ವಜನಿಕರಿಗೂ ಕೇಳ್ಕೊಳ್ಳೋದು, ಇಂಥ ಒಂದು ಯುವತರಿಗೆ, ಸಣ್ಣ ವಯಸ್ಸವ್ರಿಗೆ ಬಿಸ್ನೆಸ್ಸಲ್ಲಿ ಪ್ರೋತ್ಸಾಹ ಕೊಡಬೇಕು ಅಂತಲೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ತಾವು ಇನ್ನೊಂದು ಸರಿ ನಮ್ಮ ವೆಹಿಕಲ್ ವಿಷುವಲ್ಲು ಸಹ ನೋಡ್ಕೊಳ್ಳಿ. ಒಂದು ವೆಹಿಕಲ್ಗೆ ಒಂದು ವೆಹಿಕಲ್ ಕಂಪ್ಯಾರಿಸನ್ ಇಲ್ಲ, ಎಲ್ಲ different models, different paints, different models, adventure vehicles, sports vehicles ಮತ್ತು ಫ್ಯಾಮಿಲಿ ವೆಹಿಕಲ್ಸು, ಮೂರು ಥರ ವೇರಿಯಂಟಲ್ಲೂ ಬಂದಿದೆ. ಮತ್ತು ಬ್ರಿಟಿಷ್ ಅವರು ಒಂದು ಕಂಪನಿ ನಮ್ಮ ಕರ್ನಾಟಕದಲ್ಲಿ ಸಾವಿರದ ಎಂಟುನೂರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಿ ಎಸ್ ಎ ಬಾಂಡ್ ಅಂತ ಹೇಳಿ ಮದ್ದೂರಲ್ಲಿ ಫ್ಯಾಕ್ಟ್ರಿ ಇತ್ತು ಅದು ಮದ್ದೂರಲ್ಲಿ. ಹೌದು, ಜಿ ಟಿ ಫಿಫ್ಟಿ ಬಾಂಡ್ ಅಂತ ಅವರು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ರು. ಕಾರಣಾಂತರದಿಂದ ಆ factory B P L T V ಕಂಪ್ನಿಗೆ ಹಸ್ತಾಂತರ ಮಾಡಿದರು ಅವರು. ಆದ ನಂತರ ಆ ಕಂಪ್ನಿನೂ ಸಹ ವೈಂಡಪ್ ಮಾಡಿದ ನಂತರ ಈ ಆ ಕಂಪ್ನಿನೂ ಸಹ ಇವರು ಬಂದು ಮಹೇಂದ್ರ, ಆನಂದ್ ಮಹೇಂದ್ರ ಅವರು ಟೇಕ್ ಓವರ್ ಮಾಡಿ ಆ ಕಂಪ್ನಿನೂ ಸಹ ಅವರು ಮರ್ಜ್ ಮಾಡಿಕೊಂಡು ಬಿ ಎಸ್ ಎ ಬ್ರ್ಯಾಂಡ್ದು ವೆಹಿಕಲು ಸಹ ತಯಾರಿಕೆ ಮಾಡ್ತಾಯಿದ್ದಾರೆ. ಆ ವೆಹಿಕಲು ಸಹ ಈ ಶೋರೂಮಲ್ಲಿ ನಿಲ್ಲಿಸಿದ್ದೀವಿ. ಆ ವೆಹಿಕಲ್ಲು ತುಂಬ higher end vehicle, high power vehicle, three fifty C C vehicle ಅದು. ಅದು ವಾಟರ್ ಕೂಲ್ ಇಂಜಿನ್ ವೆಹಿಕಲ್ ಅದು. ತಾವು ನೋಡ್ಬೋದು, ಇಲ್ಲೇ ಇದೆ. ಅದರದ್ದು ಚಿತ್ರನೂ ನೀವು ತಗೋಬೋದು. ಆ ಮೋಟ್ರ್ ಸೈಕಲ್ದು ಸಹ ಆ ವೆಹಿಕಲ್ಲು ತುಂಬ ಚೆನ್ನಾಗಿದೆ. ಅದು ಬ್ರಿಟಿಷ್ ಅವರು ಸಹ ನಮ್ಮ ಇಂಡ್ಯಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ರು ಅನ್ನೋದು ತುಂಬ ಜನಗಳಿಗೆ ಅದು ಗೊತ್ತಿರಲಿಲ್ಲ. ಇವಾಗ ಅದು ರೀ ಎಂಟ್ರಿ ಆಗಿದೆ, ರೀ ಎಂಟ್ರಿ ಆಗಿದೆ. ಅದು ಒಳ್ಳೆ ಭಾರಿ ದೊಡ್ಡ ಕಂಪ್ನಿ ಬಿ ಎಸ್ ಎ ಅಂತ ಹೇಳಿ. ಅದು ಮುಂಚೆ B S A bond G T fifty ಅಂತ ಇತ್ತು, ಇವಾಗ ಅದು ಬೇರೆ ಹೆಸರಲ್ಲಿ ಬಂದಿದೆ. ಅದು ಬಿ ಎಸ್ ಎ ಅಂತ ಬಂದಿದೆ vehicle, three fifty C C. ಮತ್ತು ಇನ್ನು ನಿಮ್ಮ ಮಾಧ್ಯಮಗಳು ಬಂದು ಸಹಕಾರ ಕೊಟ್ಟು ನಮ್ಮ ಮಾತು ಕೇಳಿ ಇದು ಮಾಡ್ತಾಯಿದ್ದೀರ. ಹಂಗಾಗಿ ನೀವು ನಮಗೆ ಇನ್ನೂ ಪ್ರೋತ್ಸಾಹ ಕೊಟ್ಟು ಈ ಬಿಸ್ನೆಸ್ಗೆ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.